ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ ದಿನ ನಮ್ಮ ಮಾರ್ಕೆಟ್ ಭಾಳ ಏರಿತ. ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ನಿನ್ನೆ ವಿಡಿಯೋ ಮಾಡೇನಿ, ಆ ವಿಡಿಯೋ ಹೋಗಿ ನೋಡ್ರಿ, ಅಂದ್ರೆ ನಿಮ್ಗೆ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ನಿನ್ನೆ ಮಾರ್ಕೆಟ್ ಭಾಳ ಏರಿತ, ಬಟ್ ಎಲ್ಲಕ್ಕಿಂತ ಚಲೋ ಪಾಯಿಂಟ್ ಏನಾತಂತಂದ್ರೆ ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟಿತ್ತ. ಇವತ್ತೂ ನೋಡ್ಬೋದು ವೀಕ್ಷಕರೇ, ನಮ್ಮ ಮಾರ್ಕೆಟ್ ಭಾಳ ಏರಿಲ್ಲ, ಬಟ್ ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗನ ಐತಿ. ಅದು ನಾವು ಪಾಸಿಟಿವ್ನ ಅಂತ ಅನ್ಬೋದು. ಬಟ್ ವೀಕ್ಷಕರೇ, ಮಾರ್ಕೆಟ್ ಈಗ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗ ಬಂದೈತೆ ಅಂತಂದ್ರೆ ಇಲ್ಲೇ ನಿಲ್ಲಂಗಿಲ್ಲ ಅಂತ ನನಗೆ ಅನ್ಸತೈತಿ. ಮಾರ್ಕೆಟ್ ಇಲ್ಲಿಂದನೂ ವೀಕ್ಷಕರೇ ಏರ್ಬೋದ, ಇಪ್ಪತ್ತಾರು ಸಾವಿರ ಲೆವೆಲ್ ಹೋಗ್ಬೋದಂತ ನನಗೆ ಅನ್ಸತೈತಿ. ನಾನು ಹತ್ತರಿಂದ ಮೇನ್ ರೀಸನ್ ಏನೈತೆ ಅಂತ ಅದ್ರ ಬಗ್ಗೆನೂ ಇವತ್ತಿನ ಈ ವಿಡಿಯೋನ್ಯಾಗ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಫಸ್ಟ್ ಇವತ್ತು ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಮಾಡೈತಂತ ತಿಳ್ಕೊರಿ. ನೋಡ್ಬೋದಾ, ನಿಫ್ಟಿ ಇವತ್ತು zero point one seven percentage ಬಿದ್ದೈತ್ರಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದಾ, ಅಷ್ಟ ಜೀರೋ ಪಾಯಿಂಟ್ ಅಂತಂದ್ರೆ ವೀಕ್ಷಕರೇ ಎಲ್ಲಿ ಓಪನ್ ಆಯ್ತು ಅಲ್ಲೇನೋ ಕ್ಲೋಸಿಂಗ್ ಕೊಟ್ಟೈತಿ ಬ್ಯಾಂಕ್ ನಿಫ್ಟಿನೂ. ಮತ್ತು ಸೆನ್ಸೆಕ್ಸು ನೋಡ್ಬೋದಾ, zero point two four percentage ಅಷ್ಟ ಬಿದ್ದೈತಿ. ನಿಮ್ಮೆಲ್ಲರಿಗೂ ಗುರ್ತೈತಿ, ಎಕ್ಸ್ಪೈರಿ ದಿನ ಮಾರ್ಕೆಟ್ ಭಾಳ ಏರಿಳಿತ ಮಾಡ್ತೈತಿ. ಅದ್ರ ಮರ್ಜೂಸ್ ಅಂತಂದ್ರೆ ಶುಕ್ರವಾರ ದಿನ. ಇವತ್ತಿನ ದಿನ ಮಾರ್ಕೆಟ್ ವೀಕ್ಷಕರ ಸೈಡ್ ವೇನೇ ಇರ್ತೈತಿ, ಅದೇ ಥರ ಸೈಡ್ ವೇನ ಐತಿ. ಬಟ್ ಎಲ್ಲಕ್ಕಿಂತ ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ ಭಾಳ ಬಿದ್ದಿಲ್ಲ ಮಾರ್ಕೆಟ. ನಿಫ್ಟಿ ನೋಡ್ಬೋದಾ, ಇಪ್ಪತ್ತೈದು ಸಾವಿರದ ಹತ್ತೊಂಬತ್ತರ ಲೆವೆಲನ್ನು ತಡೆದೈತಿ, ಇಪ್ಪತ್ತೈದು ಸಾವಿರ ಮ್ಯಾಗನ ಐತಿ. ಅದೆಲ್ಲಕ್ಕಿಂತ ದೊಡ್ಡ ಪಾಸಿಟಿವ್ ವಿಷಯ. ಬಟ್ ಮಾರ್ಕೆಟ ಇಲ್ಲೇ ನಿಲ್ಲಂಗಿಲ್ರಿ, ಮಾರ್ಕೆಟ ಇಲ್ಲಿಂದನೂ ಏರ್ಬೋದಂತ ನನಗನ್ಸಾತೈತಿ. ಆದ ಮೇನ್ ರೀಸನ್ ಏನಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇದ C N B C T V ಏಯ್ಟೀನದ report ಐತಿ. ಈ ರಿಪೋರ್ಟ್ನಾಗ ಏನು ಗೊತ್ತಾಗ್ತೈತೆ ಅಂತಂದ್ರೆ ನಮ್ಮ ದೇಶದ ವೀಕ್ಷಕರೇ ಮ್ಯೂಚುವಲ್ ಫಂಡ್ದವ್ರ ಕಡೆ ಕ್ಯಾಶ್ ಭಾಳ ಐತಿ. ನೋಡ್ಬೋದು ವೀಕ್ಷಕರೇ, ನಮ್ಮ ದೇಶದ ಮ್ಯೂಚುವಲ್ ಫಂಡ್ ಅವ್ರ ಕಡೆ ಕ್ಯಾಶ್ ಎಷ್ಟೈತೆ ಅಂತಂದ್ರೆ ಈಗ two point one five lakh crore ಐತಿ. ಎರಡು ಲಕ್ಷ ಹದಿನೈದು ಸಾವಿರ ಕೋಟಿ ಕ್ಯಾಶ್ ಐತಿ ವೀಕ್ಷಕರೇ ನಮ್ಮ ದೇಶದ ಮ್ಯೂಚುವಲ್ ಫಂಡ್ದವ್ರ ಕಡೆ. ನಮ್ಮ ದೇಶದ ಮ್ಯೂಚುವಲ್ ಫಂಡ್ದವ್ರ ವೀಕ್ಷಕರೇ ರೆಕಾರ್ಡ್ ಹೈ ಕಡೆ ಕ್ಯಾಶನ್ನು ಇಟ್ಕೊಂಡಾರ. ಅದ ಕಾರಣ ವೀಕ್ಷಕರೇ ನನಗನ್ನಿಸ್ತೈತಿ ಮಾರ್ಕೆಟ್ ಇನ್ನೂ ಭಾಳ ಇರ್ಬೋದು ಅಂತ. ಮ್ಯೂಚುವಲ್ ಫಂಡ್ದವ್ರು ಇಷ್ಟು ಯಾಕೆ ಕ್ಯಾಶ್ ಇಟ್ಕೊಂಡಿರಂತಂದ್ರೆ ವೀಕ್ಷಕರೇ ನಿಮ್ಮೆಲ್ಲರಿಗೂ ಗುರ್ತೈತಿ, ರಷ್ಯಾ ಯುಕ್ರೇನ್ ವಾರ್ ಸ್ಟಾರ್ಟ್ ಆತ. ಮತ್ತೊಂದು ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಹರೀಶ್ ಬಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಹರೀಶ್ ಬರಾನ ಟೆರಿಫಾ ಅದು ಇದು ಹಚ್ಚಾತ್ರ ವೀಕ್ಷಕರೇ, ಅದ್ರಲ್ಲೇ ಮಾರ್ಕೆಟ್ನ ಅನ್ಸರ್ಟನಿಟಿ ಉಂಟಾತ. ಮತ್ತು ವೀಕ್ಷಕರೇ ನಿಮಗೆ ಗುರ್ತೈತಿ, ಹೋದ ವಾರನಾಗ ಇಂಡಿಯಾ ಪಾಕಿಸ್ತಾನದ ಟೆನ್ಷನ್ ಅನ್ನೋ ಭಾಳ ಆತ. ಅದ ಕಾರಣ ಮಾರ್ಕೆಟ್ನ್ಯಾಗ ಭಾಳ ವೈಟಾಲಿಟಿ ಐತಿ ಇದೈತಿ ಅನ್ನೋ ಕಾರಣದಿಂದ ಮ್ಯೂಚುವಲ್ ಫಂಡ್ದವರು ಹೂಡಿಕೆ ಮಾಡುವಲ್ರಿ. ಇರ ಮಾರ್ಕೆಟ್ ಇನ್ನ ಬೀಳ್ಬೋದ ಬೀಳಾನ ಹೂಡಿಕೆ ಮಾಡೋಣಂತ ಮ್ಯೂಚುವಲ್ ಫಂಡ್ದವರು ವೀಕ್ಷಕರೇ ಕ್ಯಾಶ್ ಮ್ಯಾಗ ಕುಂತಿರ. ಬಟ್ ಮಾರ್ಕೆಟ್ ಮ್ಯೂಚುವಲ್ ಫಂಡ್ದವ್ರಾಗಲಿ ಯಾರು ಬೇಕಾದವ್ರಾಗಲಿ ಮಾರ್ಕೆಟ್ ಸುಪ್ರೀಂ ಇರ್ತೈತೆ ವೀಕ್ಷಕರೇ. ಮಾರ್ಕೆಟ್ ಅವ್ರು ಹೆಂಗೆ ಅನ್ಕೊಂಡಿದ್ರ ಹಂಗೆ ಆಗ್ಲಿಲ್ಲ ವೀಕ್ಷಕರೇ. ನೋಡಬೋದ ಮಾರ್ಕೆಟ್ ಮತ್ತು ಇಪ್ಪತ್ತೈದು ಸಾವಿರ ಮ್ಯಾಗನ ಹೋತ. ಅನಾನ ಈಗ ಮ್ಯೂಚುವಲ್ ಫಂಡ್ದವ್ರ ಕಡೆ ಕ್ಯಾಶ್ ಭಾಳ ಐತಿ. ಅದ ಕಾರಣ ಅವು ಕ್ಯಾಶನ್ನು ವೀಕ್ಷಕರೇ ಯಾವಾಗ ಬೇಕಾವಾಗ ಹೂಡಿಕೆ ಮಾಡ್ಬೋದು ಅವ್ರ. ಅನಾಣ ಅವ್ರ ಯಾವಾಗ ಬೇಕಾವಾಗ.
ಚಲೋ ಅವ್ರಿಗೆ ಟೈಮ್ ಯಾವಾಗ ಅನಿಸ್ತೈತಿ ಅವಾಗ ಏನ್ರ ಹೂಡಿಕೆ ಮಾಡ್ರೆ ನಿಫ್ಟಿ ಇಪ್ಪತ್ತೈದು ಸಾವಿರ ಲೆವೆಲ್ ಮ್ಯಾಗನು ಹೋಗ್ಬೋದಂತ ನನಗನ್ನಿಸ್ತೈತಿ. ಇದ ಒಂದು ಕಾರಣದಿಂದ ವೀಕ್ಷಕರೇ ನಾ ಇನ್ನ ಮಾರ್ಕೆಟ್ನ್ಯಾಗ ಬುಲ್ಲಿಶ್ ಇದ್ದೇನೆ. ನೋಡ್ಬೋದು ವೀಕ್ಷಕರೇ, ಯಾವ್ಯಾವ ಮ್ಯೂಚುವಲ್ ಫಂಡ್ ಕಡೆ ಎಷ್ಟೆಷ್ಟು ಕ್ಯಾಶ್ ಇದಾವ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. S B I mutual fund ಕಡೆ ವೀಕ್ಷಕರೇ ಎಲ್ಲಕ್ಕಿಂತ ಹೆಚ್ಚು ಕ್ಯಾಶ್ ಐತಿ, ಮೂವತ್ತಾರು ಸಾವಿರ ಕೋಟಿ ಕ್ಯಾಶ್ ಐತ್ರಿ ವೀಕ್ಷಕರೇ. ಮತ್ತು I C I C I potential mutual fund ಕಡೆ ಸೆಕೆಂಡ್ ಎಲ್ಲಕ್ಕಿಂತ ಹೆಚ್ಚು ಕ್ಯಾಶ್ ಐತಿ, ಅದೆಷ್ಟಂತಂದ್ರೆ ಇಪ್ಪತ್ತೆಂಟು ಸಾವಿರ ಕೋಟಿ ಕ್ಯಾಶ್ ಐತಿ. ಮತ್ತು H D F C mutual fund ಕಡೆನೂ ಇಪ್ಪತ್ತೈದು ಸಾವಿರ ಕೋಟಿದ ಕ್ಯಾಶ್ ಐತಿ. ಇವು ವೀಕ್ಷಕರೇ ಟಾಪ್ ತ್ರೀ ಮ್ಯೂಚುವಲ್ ಫಂಡ್ ಇವ್ರ ಕಡೆ ಎಲ್ಲಕ್ಕಿಂತ ಹೆಚ್ಚು ಕ್ಯಾಶ್ನಾಗ ಇವ್ರ ಕುಂತಾರ. ಇದು ನಿಮ್ದ ತಲೆಗಿರ್ಲಿ. ಮತ್ತು ನಾವು ವೀಕ್ಷಕರೇ ಇಕ್ವಿಟಿ ಅಸೆಟ್ಸ್ ಪರ್ಸೆಂಟೇಜ್ ಮುಖಾಂತರ ನಾವು ನೋಡ್ರೆ ಎಲ್ಲಕ್ಕಿಂತ ಹೆಚ್ಚು ಯಾರ ಕಡೆ ಐತಂತಂದ್ರೆ ಪರಾಗ್ ಪರಿಕ್ ಮ್ಯೂಚುವಲ್ ಫಂಡ್ ಕಡೆ ಐತಿ. ಅವ್ರ ಕಡೆ ನೋಡ್ಬೋದ twenty three point six percentage cash ಇಟ್ಕೊಂಡಾರ. ಅವ್ರದ್ದು ಟೋಟಲ್ ಇಕ್ವಿಟಿದ ಎಷ್ಟು ಅಸೆಟ್ ಇರ್ತೈತೆ ಅದ್ರ ಪ್ರಕಾರ ನಾವು ನೋಡ್ರ. ಮತ್ತು ಮೋತಿಲಾಲ್ ಓಸ್ವಾಲ್ ಮ್ಯೂಚುವಲ್ ಫಂಡ್ ಅವ್ರ ಕಡೆನೂ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟೇಜ್ ಇಟ್ಕೊಂಡಾರ. ಮತ್ತು ಕಾಂಟ್ ಮ್ಯೂಚುವಲ್ ಫಂಡ್ ಕಡೆನೂ ನೋಡ್ಬೋದು ಹದಿಮೂರು ಪರ್ಸೆಂಟೇಜ್ ಇಟ್ಕೊಂಡಾರ. ವೀಕ್ಷಕರೇ, ಮ್ಯೂಚುವಲ್ ಫಂಡ್ದವ್ರ ಯಾವಾಗಿಂದ ಕ್ಯಾಶ್ ಇಟ್ಕೊಳಕ್ ಸ್ಟಾರ್ಟ್ ಮಾಡಿರಂತಂದ್ರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ವೀಕ್ಷಕರೇ ಸ್ಟಾರ್ಟ್ ಮಾಡಿರ. ನೋಡ್ಬೋದು ನೀವು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರನಾಗ ಮ್ಯೂಚುವಲ್ ಫಂಡ್ದವ್ರ ಕಡೆ ಕ್ಯಾಶ್ ಎಷ್ಟಿತ್ತಂತಂದ್ರೆ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ದ ಕ್ಯಾಶ್ ಇತ್ತ. ಇಕ್ವಿಟಿದ ಎ ಯು ಎಮ್ ಎಷ್ಟು ಇರ್ತೈತಲ್ಲ ರೀ ಅದ್ರ ಪ್ರಕಾರ ನಾ ಹೇಳತ್ತೀನಿ, ಅಷ್ಟು ಕ್ಯಾಶ್ ಇತ್ತ. ಈಗ ನೋಡ್ಬೋದಾದ ಫೈವ್ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್ದಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಸೆವೆನ್ ಪರ್ಸೆಂಟೇಜ್ ಆಗೈತ್ರಿ ಕ್ಯಾಶ್. ಅನ್ನ ಮ್ಯೂಚುವಲ್ ಫಂಡ್ದವ್ರ ಕಡೆ ಕ್ಯಾಶ್ ಭಾಳ ಐತಿ. ಮ್ಯೂಚುವಲ್ ಫಂಡ್ದವ್ರ ವೀಕ್ಷಕರು ಏನು ಕ್ಯಾಶ್ ಇಟ್ಕೊಂಡಾರ ಅವೆಲ್ಲ ಕ್ಯಾಶನ್ನು ನಮ್ಮ ಮಾರ್ಕೆಟ್ನ್ಯಾಗ ಹಾಕಾತ್ರ ಅಂತಂದ್ರೆ ಬಾಯಿಂಗ್ ಸ್ಟಾರ್ಟ್ ಮಾಡ್ರಂತಂದ್ರೆ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಲೆವೆಲ್ಕಿಂತನೂ ಮ್ಯಾಗ ಹೋಗ್ಬೋದಂತ ಅನಿಸ್ತೈತಿ. ಅದ ಕಾರಣ ವೀಕ್ಷಕರೇ ನಾ ಇವತ್ತಿನ ಈ ವಿಡಿಯೋ ಮಾಡಿದ್ನಿ, ಇಪ್ಪತ್ತಾರು ಸಾವಿರ ನಿಫ್ಟಿ ಹೋಗ್ಬೋದಂತ ನನಗನ್ಸಾತೈತೆ ಅನ್ನೋ ಕಾರಣದಿಂದ. ಇದ ಒಂದು ಕಾರಣ ಐತ್ರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಯ್ತಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ ಮ್ಯೂಚುವಲ್ ಫಂಡ್ದವ್ರ ಕಡೆ ಕ್ಯಾಶ್ ಭಾಳ ಐತಿ, ಆ ಕ್ಯಾಶನ್ನು ನಮ್ಮ ಮಾರ್ಕೆಟ್ನಾಗ ಬಂತಂದ್ರೆ ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರ್ಬೋದು. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.